ಓಂ ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವಸಾಹೋಣಂ. ಸಮಸ್ತ ಸದ್ಧರ್ಮ ಜೈನ ಬಾಂಧವರಿಗೂ ಜೈ ಜಿನೇಂದ್ರ. ನಾನು ಅರಿಹಾ.ಎ.ಜೈನ್ ಸಂಸ್ಥೆ. ಬಾಹುಬಲಿ ಸ್ವಾಮಿ ಎಂಬ ಪದಗಳು ನಮ್ಮ ಕರ್ಣಗಳಿಗೆ ಸ್ಪಷ್ಟವಾದೊಡನೆ ನಮ್ಮೆಲ್ಲರಿಗೂ ನೆನಪಾಗುವುದು ದೇಶದ ನಾನಾ ಭಾಗದಲ್ಲಿ ಜಗದ್ವಿಖ್ಯಾತರಾಗಿರುವಂತಹ ಬಾಹುಬಲಿ ಸ್ವಾಮಿಯ ಪ್ರತಿಮೆಗಳು ಶಾಂತಿ ಸಂಕೇತವಾಗಿ, ತ್ಯಾಗದ ಪ್ರತಿಬಿಂಬವಾಗಿ, ಅಹಿಂಸೆದೆಡೆಗೆ ಮಾರ್ಗದರ್ಶನ ನೀಡುವ ಇಂತಹ ಪ್ರತಿಮೆಗಳನ್ನು ಕಣ್ತುಂಬಿಕೊಳ್ಳುವುದೇ ಮನಸ್ಸಿಗೆ ಮನಃಶಾಂತಿಯೆಡೆಗೆ ದಾರಿ ಕೊಡುತ್ತದೆ. ಬಾಹುಬಲಿ ಸ್ವಾಮಿಯು ಜೈನ ಧರ್ಮೀಯರಿಗೆ ಹಾಗೂ ಇಡೀ ವಿಶ್ವಕ್ಕೆ ಶಾಂತಿ ಹಾಗೂ ತ್ಯಾಗದ ಸಂದೇಶವನ್ನು ಸಾರಿದ ಬಹುಮುಖ್ಯ ಮೋಕ್ಷಗಾಮಿ. ಬಾಹುಬಲಿ ಸ್ವಾಮಿಯು ಜೈನ ಧರ್ಮದ ಮೊದಲ ತೀರ್ಥಂಕರರಾದ ಭಗವಾನ್ ಶ್ರೀ 1008 ಆದಿನಾಥ ಸ್ವಾಮಿಯ ದ್ವಿತೀಯ ಹಾಗೂ ಸುನಂದಾದೇವಿಯ ದ್ವಿತೀಯ ಪುತ್ರ. ಮೊದಲನೇ ಪುತ್ರ ಇಡೀ ಭರತಖಂಡವನ್ನು ಆಳಿದ ಭರತ ಚಕ್ರವರ್ತಿ. ಈತರು ಷಟ್ಖಂಡಾಧಿಪತಿ ಎಂಬ ಬಿರುವೊಂದನ್ನು ಪಡೆದ ಚಕ್ರವರ್ತಿ. ಈತರ ಶಸ್ತ್ರಾಗಾರದಲ್ಲಿ ಉದಯಿಸಿದ ಚಕ್ರರತ್ನವನ್ನು ಮುಂದಿಟ್ಟುಕೊಂಡು ತನ್ನ ಸೈನ್ಯದೊಂದಿಗೆ ದಿಗ್ವಿಜಯ ಹೊರಡುತ್ತಾರೆ. ಎಲ್ಲವನ್ನು ಜಯಿಸಿದ, ಎಲ್ಲ ಕಡೆ ಜಯಿಸುತ್ತಾ ಬಾಹುಬಲಿಯ ಗಡಿಯಲ್ಲಿ ಚಕ್ರರತ್ನವು ಕದಲದೆ ನಿಲ್ಲುತ್ತದೆ. ಇದರ ಬಗ್ಗೆ ವಿಚಾರಿಸಿದ ಭರತ ಚಕ್ರವರ್ತಿಗೆ ಬಾಹುಬಲಿ ಸ್ವಾಮಿಯು ಸೋಲೊಪ್ಪಿಕೊಳ್ಳಲು ಸಿದ್ಧನಿಲ್ಲದಿರುವ ಬಗ್ಗೆ ವಿಚಾರ ತಿಳಿದು ಯುದ್ಧಕ್ಕೆ ಸಿದ್ಧರಾಗುತ್ತಾರೆ. ಆದರೆ ಹಿತೈಷಿಗಳ ಸಲಹೆಯಂತೆ ಸೈನ್ಯದೊಂದಿಗೆ ಹೋರಾಡುವ ಬದಲು ತಾವಿಬ್ಬರೇ ಪರಸ್ಪರ ಮಲ್ಲಯುದ್ಧ, ಜಲಯುದ್ಧ, ದೃಷ್ಟಿಯುದ್ಧದಲ್ಲಿ ಚಕ್ರವರ್ತಿಯು ಸೋಲೊಪ್ಪಿಕೊಳ್ಳುತ್ತಾರೆ. ಎಲ್ಲವನ್ನು ಜಯಿಸಿದ ಬಾಹುಬಲಿ ಸ್ವಾಮಿಗೆ ನಾನು ನನ್ನ ಅಣ್ಣನನ್ನೇ ಸೋಲಿಸಿದ ಬಗ್ಗೆ ಪಶ್ಚಾತ್ತಾಪ ಬಂದು ಮನಸ್ಸಿನಲ್ಲಿ ವೈರಾಗ್ಯ ಬರುತ್ತದೆ. ತನ್ನಲ್ಲಿರುವ ಸಕಲ ವೈಭೋಗಗಳನ್ನು ತೊರೆದು ಕಾಡಿಗೆ ಹೋಗಿ ಘೋರ ತಪಸ್ಸನ್ನು ಮಾಡಿ ಮೋಕ್ಷಗಾಮಿಯಾಗುತ್ತಾರೆ. ಇಂದಿಗೂ ನಮ್ಮ ದೇಶದ ಹಲವಾರು ಸ್ಥಳಗಳಲ್ಲಿ ಬಾಹುಬಲಿ ಸ್ವಾಮಿಯ ಬೃಹತ್ ಮೂರ್ತಿಗಳು ಕಾಣಸಿಗುತ್ತದೆ. ಇದಕ್ಕೆ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ಎಂಬ ಪುಣ್ಯ ಕಾರ್ಯವು ವಿಜೃಂಭಣೆಯಿಂದ ಜರುಗುವುದು. ಎಲ್ಲರಿಗೂ ಧನ್ಯವಾದಗಳು ಹಾಗೂ ಜೈ ಜಿನೇಂದ್ರ.